ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಭಾರತದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಬರೀ ಸುಳ್ಳು ನರೇಟಿವ್ ಮೂಲಕ ನರೇಂದ್ರ ಮೋದಿಯವರ ಚಾರಿತ್ರ್ಯ ವಧೆ ಮಾಡ್ತಾ ಇದ್ದಂಥ ಧ್ರುವ ರಾಠಿಯ ಅಟ್ಟಹಾಸ ಮತ್ತೆ ಶುರುವಾಗಿದೆ. GermanCocroach ಅಂತ ಈತನಿಗೆ ಹೇಳಲಾಗ್ತಾ ಇತ್ತು. ನರೇಂದ್ರ ಮೋದಿ ಅವರ ಕಟಿಂಗ್ಗಳನ್ನು ಇಟ್ಕೊಂಡು ವಿಡಿಯೋ ಮಾಡಿ ಎಲ್ಲವೂ ಸುಳ್ಳು ಸುದ್ದಿಗಳನ್ನು ಹಬ್ಬಿಸುವಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಭಾಳ ದೊಡ್ಡದಾದಂಥ ಕುಯುಕ್ತಿಯನ್ನು ಈತ ಧ್ರುವ ರಾಠಿ ಮಾಡಿದಂಥವನು. 1 ಕೋಟಿ 2 ಕೋಟಿ ವ್ಯೂಗಳಾಗೋದು. ಇಡೀ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ಸು ಮತ್ತು ವಿಪಕ್ಷಗಳು ಈತನ ವಿಡಿಯೋವನ್ನು ಟ್ಯಾಗ್ ಮಾಡಿ ಟ್ವೀಟ್ ಮಾಡ್ತಾ ಇದ್ದಂಥದ್ದು ಉಂಟು, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದದ್ದು ಉಂಟು. ಜರ್ಮನಿಯಲ್ಲಿ ಕುತ್ಕೊಂಡು ಭಾರತದ ವಿರುದ್ಧ ಷಡ್ಯಂತ್ರ ಮಾಡಿದಂಥ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಈತ ಧ್ರುವ ರಾಠಿ ಅಂತೇಳಿ. ಈಗ ಮತ್ತೆ ಈತನ ಆಟ ಶುರುವಾಗಿದೆ. ಈಗ ಏನು ಹೇಳ್ತಾ ಇದ್ದಾನೆ ಈತ? ಈತ ಹೇಳ್ತಾನೆ, ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲೆ ಯಾವುದೇ ರೀತಿಯಾದಂಥ ಹಲ್ಲೆ, ದಬ್ಬಾಳಿಕೆ, ಹಿಂಸೆ ಯಾವುದೂ ಆಗೇ ಇಲ್ಲ. ಅಲ್ಲರಿ, ನೂರಾರು ವಿಡಿಯೋಗಳು ಹರಿದಾಡ್ತಾ ಇದ್ದಾವೆ. ಆ ಇಸ್ಕಾನ್ ಟೆಂಪಲ್ನ ಪೂರ್ತಿ ಧ್ವಂಸ ಮಾಡಿದ್ದಾರೆ, ಟೆಂಪಲ್ಗಳು ಒಂದು ಉಳಿಲಾರ್ದ ಹಾಗೆ ನೋಡ್ಕೊಂಡಿದ್ದಾರೆ, ಇನ್ನಿಲ್ಲದ ಹಾಗೆ ಅಲ್ಲಿ ಜನ ವಿಡಿಯೋಗಳಲ್ಲಿ ಸಂದರ್ಶನಗಳನ್ನು ಕೊಟ್ಟಿದ್ದಾರೆ TV ಚಾನಲ್ಗಳಿಗೆ. ಅಲ್ಲಿ ಪತ್ರಿಕೆಗಳು ಬರೀತಾ ಇದ್ದಾವೆ, ಅಲ್ಪಸಂಖ್ಯಾತರ ಮೇಲೆ ಹಲ್ಲೆ ನಡೀತಾ ಇದೆ, ಹಿಂದೂಗಳ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ಒಬ್ಬ ವ್ಯಕ್ತಿಯ ವಿಡಿಯೋ ಬೇರೆ ಇದೆ, ಆತನ ಸೋದರಿ ಏನೋ ಹೆಂಡತಿಯ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ದಾರೆ, ಆತ ನೀರಿನಲ್ಲಿ ಮುಳುಗ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ, ಮಾಡಿದ ಸಂದರ್ಭದಲ್ಲಿ ಕಲ್ಲಿನಲ್ಲಿ ಹೊಡಿತಾ ಇರುವಂಥ ವಿಡಿಯೋ ಬರ್ತದೆ. ಆದರೆ ಈ ಧ್ರುವ ರಾಠಿ ಹೇಳ್ತಾನೆ ಅಲ್ಲೇನು ಆಗೇ ಇಲ್ಲ ಅಂತ. ಒಂದು ಇಬ್ಬರಿಗೆ ಅಲ್ಲಿ ಒಂದು ಇಬ್ಬರ ಸಾವಾಗಿದೆ, ಒಂದಷ್ಟು ಜನರ ಮೇಲೆ ಹಲ್ಲೆ ಮಾಡಲಾಗಿದೆ. ಇದನ್ನು ದೊಡ್ಡದಾಗಿ ಭಾರತದಲ್ಲಿ ಕೋಮುವಾದಿಗಳು ಇದನ್ನು ಹಿಂದೂಗಳ ಮೇಲೆ ನಡೀತಾ ಇರುವಂಥ ಬರ್ಬರತೆ ಅಂತೇಳಿ ಬಿಂಬಿಸ್ತಾ ಇದ್ದಾರೆ. ಹಾಗೆ ನೋಡಿದರೆ ಪ್ರತಿಭಟನೆ ಮಾಡಿದವರಲ್ಲಿ ನಾವು ಬಾಂಗ್ಲಾದೇಶದ ಜನ ಅಂತೇಳಿ ಅಲ್ಲಿ ಮುಸಲ್ಮಾನರು ಇವರ ಜೊತೆ ಪ್ರತಿಭಟನೆಯಲ್ಲಿ ಸೇರಿಕೊಂಡಿದ್ರು. ನಾವೊಂದು ವಿಡಿಯೋ ಮಾಡಿದ್ವಿ, ಬಾಂಗ್ಲಾ ಹಿಂದೂಗಳ ಒಗ್ಗಟ್ಟು ಹೇಗೆ ಅವರು ಬೀದಿಗೆ ಇಳಿದು ಹೋರಾಟನ ಮಾಡ್ತಾ ಇದ್ದಾರೆ, ಸರ್ಕಾರ ಅಲುಗಾಡುವ ಮಟ್ಟಿಗೆ ಇವರ ಪ್ರತಿಭಟನೆ ಶುರುವಾಗಿದೆ ಅಂತ ಒಂದು ವಿಡಿಯೋ ಮಾಡಿದ್ವಿ ನಾವು, ನಿಮ್ಗೆ ನೆನಪಿರಬೇಕು. ಈತ ಹೇಳ್ತಾನೆ ಅವರೆಲ್ಲ ಹಿಂದೂಗಳೆಲ್ಲ ಮುಸಲ್ಮಾನರು ಇವ್ರಿಗೆ ಬೆಂಬಲವಾಗಿ ಬಂದು ಬೀದಿಯಲ್ಲಿ ಇಳಿದಿದ್ರು, ಹೋರಾಟಕ್ಕೆ ಇಳಿದಿದ್ರು ಅಂತ. ಮಜಾ ಅಂದರೆ, ವಿಪರ್ಯಾಸ ಅಂದರೆ, ಈತನ ಹೇಳಿಕೆ ಎಂಥ ವ್ಯತಿರಿಕ್ತವಾದಂಥ ಘಟನೆಗಳಲ್ಲಿ ನಡೆದಿದ್ದಾವೆ ಅಂದರೆ, ಸ್ವತಃ ಯುನೈಟೆಡ್ ನೇಷನ್ಸ್ ಹೇಳುತ್ತೆ 600ರಿಂದ 700 ಜನ ಹಿಂದೂಗಳ ಹತ್ಯೆಯಾಗಿದೆ ಈ ಗಲಾಟೆಯ ಸಂದರ್ಭದಲ್ಲಿ. ಅಲ್ಲಿ ಗೃಹ ಯುದ್ಧದಲ್ಲಿ, ಅಲ್ಲಿಯ ಸಿವಿಲ್ ವಾರ್ನಲ್ಲಿ 600ರಿಂದ 700 ಜನ ಹಿಂದೂಗಳು ಹತರಾಗಿದ್ದಾರೆ ಅಂತ ಸ್ವತಃ ಯುನೈಟೆಡ್ ನೇಷನ್ಸ್ ಒಪ್ಕೊಂಡಿದೆ. ಬಾಂಗ್ಲಾ ಸರ್ಕಾರ 1,000 ಜನರಷ್ಟು ಹಿಂದೂಗಳು ಇದರಲ್ಲಿ ಪ್ರಾಣತ್ಯಾಗ ಮಾಡಿದ್ದಾರೆ ಅಂತ ಸ್ವತಃ ಅಲ್ಲಿ ಸರ್ಕಾರ ಹೇಳುತ್ತೆ. ಮೊನ್ನೆ ನೇರವಾಗಿ ಈಗ ಅಲ್ಲಿ ಚೀಫ್ ಅಡ್ವೈಸರ್ ಅಂತೇನೋ ಹೊಸ ಒಂದು ಹುದ್ದೆಯನ್ನು ನಿರ್ಮಿಸ್ಕೊಂಡಿದ್ದಾರಲ್ಲ, ಮೊಹಮ್ಮದ್ ಯೂನುಸ್ ಅಂತೇಳಿ. ಈ ಮೊಹಮ್ಮದ್ ಯೂನುಸ್ಸು ನರೇಂದ್ರ ಮೋದಿ ಅವ್ರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಹಿಂದೂಗಳ ರಕ್ಷಣೆಗೆ ನಾನು ಬದ್ಧನಾಗಿದ್ದೇನೆ, ಯಾವುದೇ ರೀತಿಯಾದಂಥ ನೀವು ಆತಂಕ ಪಡಬೇಕಾದಂಥ ಅಗತ್ಯ ಇಲ್ಲ, ಹಿಂದೂಗಳ ರಕ್ಷಣೆ ಮಾಡುವುದರಲ್ಲಿ ನಾನು ಕಟಿಬದ್ಧನಾಗಿದ್ದೇನೆ ಅಂತ ನೇರವಾಗಿ ಫೋನ್ ಮಾಡಿದ್ದಾನೆ. ಅದನ್ನು ಸ್ವತಃ ನರೇಂದ್ರ ಮೋದಿಯವರು ತಮ್ಮ ಟ್ವಿಟರ್ ಅಕೌಂಟ್ ಎಕ್ಸ್ನಲ್ಲಿ ಹಾಕ್ಕೊಂಡಿದ್ದಾರೆ, Mohammad Yunus had called me ಅಂತೇಳಿ. ಅಂದರೆ ಈ DhruvRathee ಯಾವುದೂ ಆಗೇ ಇಲ್ಲ ಅಂತ ಬಿಂಬಿಸುವ ಮೂಲಕ ಭಾರತದಲ್ಲಿ ಯಾವ ಹಿಂದೂಗಳು ಇವತ್ತು ಮಿಡಿತಾ ಇದ್ದಾರೋ, ಎಲ್ಲಿ ಅದು ನಿಜಕ್ಕೂ ಹಿಂದೂಗಳು ಭಾರತದಲ್ಲಿ ಒಗ್ಗಟ್ಟಾಗ್ಬಿಡ್ತಾರೋ ಬಾಂಗ್ಲಾದೇಶದ ಘಟನೆಯನ್ನು ನೋಡಿ ಅನ್ನುವಂಥ ಗಾಬರಿಗೆ, ಆತಂಕಕ್ಕೆ ಈ ರೀತಿಯಾದಂಥ ಸುಳ್ಳನ್ನು ತನ್ನ ವಿಡಿಯೋಗಳ ಮೂಲಕ ಹರಿಬಿಡ್ತಾ ಇದ್ದಾನೆ. ಈಗ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇದನ್ನು ಕಾಂಗ್ರೆಸ್ನವರು ಟ್ಯಾಗ್ ಮಾಡಿದರೆ ಅಚ್ಚರಿ ಪಡಬೇಕಾಗಿಲ್ಲ ನೀವು. ಮೊಹಮ್ಮದ್ ಯೂನುಸ್ ಎಂಥ ಚಾಲು ಇರಬೇಕು ನೋಡಿ. ಸರ್ಕಾರ ಬೀಳುವುದರಲ್ಲಿ ಈತನ ಭಾಳ ದೊಡ್ಡದಾದಂಥ ಪಾತ್ರ ಇದೆ. ಸ್ವತಃ ಒಂದು ಕಾಲಕ್ಕೆ SheikhHasina ಜೊತೆ ಇದ್ದಂಥ ಮನುಷ್ಯ, ಅಮೆರಿಕೆಗೆ ಹೋಗಿ ಸಭೆ ಮಾಡಿದ ಮನುಷ್ಯ, ಬರಾಕ್ ಒಬಾಮನಿಂದ ನೋಬೆಲ್ ಪ್ರೈಸ್ ತಗೊಂಡು ಹಾರ ಹಾಕ್ಸ್ಕೊಂಡಂಥ ಮನುಷ್ಯ, ಸರ್ಕಾರದಲ್ಲಿ ತಾನು ಪ್ರಧಾನಮಂತ್ರಿ ಆಗಬೇಕು ಅಂತ ಆಸೆಯನ್ನಿಟ್ಕೊಂಡು ಪಕ್ಷವನ್ನು ಕಟ್ಟಿದ ಮನುಷ್ಯ, ಈ ಅವಕಾಶವನ್ನು ನಿರ್ಮಿಸಿಕೊಂಡು ಪ್ರಧಾನಮಂತ್ರಿ ಆದರೆ ಇನ್ನು ನನಗಿಲ್ಲಿ ಜವಾಬ್ದಾರಿ ಜಾಸ್ತಿ ಆಗತ್ತೆ ಅನ್ನುವಂಥ ಭಯಕ್ಕೆ ನಾನು ಸರ್ಕಾರದ ಪ್ರಧಾನಮಂತ್ರಿ ಅಂತ ಅನ್ಸ್ಕೊಳ್ಳೋದಿಲ್ಲ, ಚೀಫ್ ಅಡ್ವೈಸರ್ ಅನ್ಸ್ಕೋತೀನಿ. ಅಂದರೆ ಯಾವುದೇ ಜವಾಬ್ದಾರಿ ಇರಲ್ಲ, ಮೈಗೆಲ್ಲ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ಬಿಡೋದು, ಮುಟ್ಟಿದರೆ ಜಾರಿ ಬಿಡ್ಬೇಕು. ಅಲ್ಲಿ ಏನೇ ದೊಡ್ಡದಾದಂಥ ದಂಗೆ ಆದರೆ ನನಗೂ ಅದಕ್ಕೆ ಸಂಬಂಧ ಇಲ್ಲ, ನಾನು ಅಡ್ವೈಸ್ ಮಾಡಿದ್ದೆ ಅಂತ ಹೇಳಬೇಕು. ಆ ರೀತಿಯಾದಂಥ ಚಾಲುಗಿರಿಯನ್ನು ಮಾಡ್ತಾ ಇದ್ದಾನೆ. ಅಂಥವ್ರ ಕೈಯಲ್ಲಿ Bangladesh ಇವತ್ತಿದೆ. ಅಲ್ಲಿ ಒಬ್ಬ ಮೊಹಮ್ಮದ್ TouhidHossain ಅಂತ ಇದ್ದಾನೆ. ಈತ ಅಡ್ವೈಸರ್ ಅಂತೆ. ಒಬ್ಬ ಅಡ್ವೈಸರ್ ಈಗಾಗಲೇ ಕೂತಿದ್ದಾನೆ ಮೊಹಮ್ಮದ್ ಹುಸೇನ್ ಅಂತ. ಗೃಹ ಇಲಾಖೆಗೆ ಒಬ್ಬ ಅಡ್ವೈಸರ್ ಇದ್ದಾನೆ, ಮೊಹಮ್ಮದ್ ತೌಹೀದ್ ಹುಸೇನ್ ಅಂತೆ. ಮೊಹಮ್ಮದ್ ತೌಹೀದ್ ಹುಸೇನು ಫಾರಿನ್ ಸೆಕ್ರೆಟರಿ ಆಗಿತ್ತು SheikhHasina ಅಧಿಕಾರದ ಸಂದರ್ಭದಲ್ಲಿ. ಈತ ಫಾರಿನ್ ಸೆಕ್ರೆಟರಿ SheikhHasina ಸರ್ಕಾರದಲ್ಲಿ. ಈಗ ಈತ ವಿಶೇಷ ಸಲಹೆಗಾರ, ಗೃಹ ಇಲಾಖೆಗೆ, ವಿದೇಶಾಂಗ ಸಚಿವಾಲಯಕ್ಕೆ ವಿಶೇಷ ಸಲಹೆಗಾರ ಈತ. ಈತ ಅಲ್ಲಿ ಇಡೀ Bangladesh ಹೊತ್ತಿ ಉರಿತಾ ಇದೆ, ಸಾರ್ವಜನಿಕ ಆಸ್ತಿ ಪಾಸ್ತಿ ಲೂಟಿ ಮಾಡೋದು ಇನ್ನೂ ನಿಲ್ಸೇ ಇಲ್ಲ ಅಲ್ಲಿ ಜನ. ಇದಕ್ಕೆ ಕ್ರಾಂತಿ ಅಂತ ನಮ್ಮವ್ರು ಹೇಳ್ತಾರೆ ಭಾರತ ದೇಶದಲ್ಲಿ. ಅಲ್ಲಿ ಹೇಗೆ ಹತೋಟಿಗೆ ತರಬೇಕು, ನಿಯಂತ್ರಣಕ್ಕೆ ತರಬೇಕು ಅಂತ ಮೊಹಮ್ಮದ್ ಹುಸೇನ್ಗೆ ಗೊತ್ತಾಗ್ತಾ ಇಲ್ಲ, ಯೂನುಸ್ಗೆ ಗೊತ್ತಾಗ್ತಾ ಇಲ್ಲ. ಈತ ಹೇಳ್ತಾನೆ, ತೀಸ್ತಾ ಜಲ ಒಪ್ಪಂದದ ಬಗ್ಗೆ ನಾವು ಪರಾಮರ್ಶೆಯನ್ನು ಮಾಡಬೇಕು, ಭಾರತ ನಮ್ಮ ಜೊತೆ ಮಾತುಕತೆಯನ್ನು ನಡೆಸಬೇಕು, ನಮಗೆ ಹೆಚ್ಚಿನ ಪ್ರಮಾಣದ ನೀರು ಬರಬೇಕು. ತೀಸ್ತಾ ನದಿ ಜಲ ಒಪ್ಪಂದ ಏನಿದೆಯಲ್ಲ ಅದರ ನಮ್ಗೆ ಹೆಚ್ಚಿನ ನೀರನ್ನು ಕೊಡಬೇಕು. ಇನ್ನೂ ಇವರ ಸರ್ಕಾರವೇ ಇಲ್ಲ, ಇನ್ನೂ ಅಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲ. ಅಂಥದ್ದರಲ್ಲಿ ಈತ ಭಾರತದ ಜೊತೆ ಸಂಘರ್ಷಕ್ಕೆ ಸಿದ್ಧನಾಗಿದ್ದಾನೆ. ಯಾವ ರೀತಿ ಆಲೋಚನೆ ಮಾಡ್ತಾರೆ ಅನ್ನೋದನ್ನು ನೋಡಿ. ಒಂದು ಕಾಲಕ್ಕೆ ಬಲಗೈ ಬಂಟ, ಈಗ ಆಕೆಯ ಸರ್ಕಾರವನ್ನು ಇಳಿಸ್ತಾನೆ, ಇಳಿಸಿ ವಿಶೇಷ ಸಲಹೆಗಾರ ಆಗ್ತಾನೆ, ಭಾರತದ ಜೊತೆ ಕುಸ್ತಿಯನ್ನು ಹಿಡಿಲಿಕ್ಕೆ ತಯಾರಾಗ್ತಾನೆ.
ಬಾಂಗ್ಲಾದೇಶಕ್ಕೆ ಒಂದಿಲ್ಲ ಒಂದು ದಿವಸ ಮತ್ತೆ ಭಾರತ ದೇಶ ಸಹಾಯಕ್ಕೆ ಬಂದು ನಿಂತರೂ ಏನು ಅಚ್ಚರಿ ಪಡಬೇಕಾಗಿಲ್ಲ. ಈ ಮಧ್ಯೆ ಶೇಖ್ ಹಸೀನಾ ಮಗ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ತನ್ನ ಹೇಳಿಕೆಯನ್ನು ವಾಪಸ್ ತಗೋಣ, ನನ್ನ ತಾಯಿಯಲ್ಲಿ ವಾಪಸ್ ಬರೋದಿಲ್ಲ, ನಾವು ಯಾವುದೇ ರೀತಿಯ ರಾಜಕೀಯ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಂಥ ಮನುಷ್ಯ, ಇಲ್ಲ 90 ದಿನಗಳಲ್ಲಿ ಅಲ್ಲಿ ಚುನಾವಣೆ ಆಗಬೇಕು, ಆ ಕಾನೂನಿನ ಪ್ರಕಾರ, ಬಾಂಗ್ಲಾದೇಶದ ಸಂವಿಧಾನದ ಪ್ರಕಾರ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಏಕೆಂದರೆ ನಮ್ಮ ಕಾರ್ಯಕರ್ತರು ಅವಾಮಿ ಲೀಗ್ ಏನಿದೆ ಅವರನ್ನು ಇನ್ನಿಲ್ಲದ ಹಾಗೆ ಬರ್ಬರವಾಗಿ ಇವರು ಹತ್ಯೆ ಮಾಡಿದ್ದಾರೆ, ಇದೇ ರೀತಿ ಆದರೆ ಅವರೆಲ್ಲ ಅನಾಥರಾಗ್ಬಿಡ್ತಾರೆ, ತಬ್ಬಲಿಗಳಾಗ್ಬಿಡ್ತಾರೆ, ಹೀಗಾಗಿ ನನ್ನ ತಾಯಿ ವಾಪಸ್ ಮತ್ತೆ ಅಲ್ಲಿ ಬಂದು ಅದೀಗ ರಾಜಕೀಯ ಮಾಡಲಿಕ್ಕೆ ಸನ್ನದ್ಧರಾಗಿದ್ದಾರೆ, ಚುನಾವಣೆಯಲ್ಲಿ ಸೆಣಸ್ತಾರೆ. ಅಲ್ಲಿ ಸಂವಿಧಾನದ ಪ್ರಕಾರ 90 ದಿವಸದಲ್ಲಿ ಚುನಾವಣೆಯನ್ನು ಮಾಡಬೇಕು. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.